ದೀನ ಮನವ ಕ್ಷಮಿಸಿ ಎನ್ನ ಪಾಪವೆಲ್ಲ, ಅಳಿಸಿ ಎನ್ನ ದೋಷವೆಲ್ಲ, ಕ್ಷಮಿಸಿ ಎನ್ನ ಪಾಪವೆಲ್ಲ, ಅಳಿಸಿ ಎನ್ನ ದೋಷವೆಲ್ಲ, ನೋಡಿ ಎನ್ನ ದೀನ ಹೃದಯ, ನೀಡಿ ನಿಮ್ಮ ದಿವ್ಯ ಕೃಪೆಯ. ದಯಾಳು ದೇವಾ, ವೀಕ್ಷಿಸೆನ್ನ ದೀನ ಮನವ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರಲಿ, ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. NamoMariya, ವರಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ಸ್ವಾಮಿ ದಯತೋರಿ.
ಸ್ವಾಮಿ ದಯತೋರಿ.
ಕ್ರಿಸ್ತರೇ ದಯತೋರಿ.
ಕ್ರಿಸ್ತರೇ ದಯತೋರಿ.
ಸ್ವಾಮಿ ದಯತೋರಿ.
ಸ್ವಾಮಿ ದಯತೋರಿ.
ಪರಲೋಕ ಪಿತನಾದ ದೇವರೇ,
ನಮಗೆ ದಯತೋರಿ ಸ್ವಾಮಿ.
ಲೋಕದ ರಕ್ಷಕರಾದ ನಮ್ಮ ದೇವರೇ,
ನಮಗೆ ದಯತೋರಿ ಸ್ವಾಮಿ.
ಪವಿತ್ರಾತ್ಮರ ದೇವರೇ,
ನಮಗೆ ದಯತೋರಿ ಸ್ವಾಮಿ.
ಪರಮಪುತ್ರರಾದ ಏಕ ದೇವರೇ,
ನಮಗೆ ದಯತೋರಿ ಸ್ವಾಮಿ.
ಸಂತ ಮರಿಯಮ್ಮನವರ
ನಮಗಾಗಿ ಪ್ರಾರ್ಥಿಸಿರಿ.
NamoMariya, ಪ್ರಸಾದ
ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಪ್ರಾರ್ಥಿಸೋಣ. ಕರುಣಾಳು ದೇವರೇ, ಈ ಲೋಕದಿಂದ ನೀವು ಕರೆದುಕೊಂಡಿರುವ ನಮ್ಮ ಸಹೋದರ ಮ್ಯಾಥ್ಯೂವನ್ನು ಇವರ ಮೇಲೆ ದಯತೋರಿರಿ. ನಿಮ್ಮ ಸಂತರ ಸಭೆಗೆ ಸೇರಿಸಿಕೊಳ್ಳಿರಿ. ನಿತ್ಯ ಹಾಗೂ ಶಾಂತಿಯ ಸಾಮ್ರಾಜ್ಯವನ್ನು ದಯಪಾಲಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ನಿತ್ಯ ವಿಶ್ರಾಂತಿ ದೇವರೇ ಇವರಿಗೆ ದಯಪಾಲಿಸಿರಿ.
ನಿತ್ಯ ಜ್ಯೋತಿ ಅವರ ಮೇಲೆ ಪ್ರಕಾಶಿಸಲಿ.
ಕರುಣಾಳು ತಂದೆ ಹಾಗೂ ಪ್ರೀತಿಯ ದೇವರಾದ ಸರ್ವೇಶ್ವರ, ಮೃತ ಹೊಂದಿರುವ ಈ ನಮ್ಮ ಸಹೋದರ ಮ್ಯಾಥ್ಯೂ ಅವರನ್ನು ನಿಮ್ಮ ವಶಕ್ಕೆ ಒಪ್ಪಿಸುತ್ತೇವೆ. ನಿಮ್ಮ ಕರುಣೆಯ ಕರಗಳನ್ನು ಚಾಚಿ ಇವರನ್ನು ಸ್ವೀಕರಿಸಿರಿ. ಇವರು ಬದುಕಿದಾಗ ಇವರನ್ನು ಪ್ರೀತಿಸಿದಿರಿ. ಇವರ ಬದುಕಿನಲ್ಲಿ ಶಾಂತಿ ಸಂತೋಷವನ್ನು ತುಂಬಿದಿರಿ. ಇಂದು ಇವರು ನಮ್ಮನ್ನು ಅಗಲಿ ನಿಮ್ಮ ಬಳಿ ಸೇರಿದ್ದಾರೆ. ನಿಮ್ಮ ಸ್ವರ್ಗೀಯ ಸದನಕ್ಕೆ ಇವರನ್ನು ಇನ್ನು ಮುಂದೆ ಇತರರಿಗೆ ಯಾವ ದುಃಖವೂ ಇರದು, ನೋವು ಮತ್ತು ಕಣ್ಣೀರು ಇರದು. ಇಹಬಾಳು ಮುಗಿಸಿರುವ ಇವರಿಗೆ ಚಿರಶಾಂತಿಯನ್ನು ನೀಡಿರೆಂದು ಪವಿತ್ರಾತ್ಮರೊಂದಿಗೆ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೇನ್.
ಸಕಲ ದೂತರೇ, ಈತನ ಸಹಾಯಕ್ಕೆ ಬನ್ನಿ. ಕರ್ತರ ದೂತರೇ, ಈತನನ್ನು ಸಂತೋಷದಿಂದ ಸ್ವಾಗತಿಸಿರಿ.
ದೂತರೇ, ಸಂತರೇ, ಈತನನ್ನು ಸ್ವಾಗತಿಸಿ ಮಹೋನ್ನತ ದೇವರ ಸನ್ನಿಧಿಗೆ ಕರೆದೊಯ್ಯಿರಿ.
ಪ್ರಭು ಕ್ರಿಸ್ತರೇ, ಈತನಿಗೆ ದೀಕ್ಷಾ ಸ್ನಾನದಲ್ಲಿ ನವ ಜೀವವನ್ನಿತ್ತಿರಿ. ಅಬ್ರಹಾಮನು ಇರುವಲ್ಲಿಗೆ ಈತನನ್ನು ಸೇರಿಸಿರಿ.
ದೂತರೇ, ಸಂತರೇ, ಈತನನ್ನು ಸ್ವಾಗತಿಸಿ ಮಹೋನ್ನತ ದೇವರ ಸನ್ನಿಧಿಗೆ ಕರೆದೊಯ್ಯಿರಿ.
ಈತನಿಗೆ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಿರಿ.
ನಿತ್ಯ ಜ್ಯೋತಿ ಇವರ ಮೇಲೆ ಪ್ರಕಾಶಿಸಲಿ.
ಈತನನ್ನು ಬರಮಾಡಿಕೊಂಡು ದೂತ ಸಂತರ ಸಭೆಯಲ್ಲಿ ಸೇರಿಸಿರಿ. ಸಂತ ಯೋಹಾನರು ಬರೆದ ಶುಭ ಸಂದೇಶ. ಆಗ ಯೇಸು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ನರಪುತ್ರನ ಮಾಂಸವನ್ನು ತಿನ್ನದೆ ಆತನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮಲ್ಲಿ ಜೀವ ಇರುವುದಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಲ್ಲಿ ನಿತ್ಯ ಜೀವ ಇರುತ್ತದೆ. ಅಲ್ಲದೆ ಅಂತಿಮ ದಿನದಂದು ನಾನು ಅವನನ್ನು ಜೀವಕ್ಕೆ ಎಬ್ಬಿಸುತ್ತೇನೆ. ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ನೆಲೆಸಿರುತ್ತಾನೆ, ನಾನು ಅವನಲ್ಲಿ ನೆಲೆಸಿರುತ್ತೇನೆ. ಜೀವ ಸ್ವರೂಪಿಯಾದ ಪಿತನು ನನ್ನನ್ನು ಕಳುಹಿಸಿಕೊಟ್ಟಿರುವರು, ನಾನು ಅವರಿಂದಲೇ ಜೀವಿಸುತ್ತೇನೆ. ಅಂತೆಯೇ ನನ್ನನ್ನು ಭುಜಿಸುವವರು ನನ್ನಿಂದಲೇ ಜೀವಿಸುತ್ತಾನೆ. ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ ಇದೇ. ನಮ್ಮ ಪೂರ್ವಜರು ಮನ್ನವನ್ನು ತಿಂದರು, ಸಾವಿಗೆ ತುತ್ತಾದರು. ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವನು ಚಿರಕಾಲ ಬಾಳುವನು ಎಂದರು ಯೇಸು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ನಮ್ಮ ಮಿತ್ರ ಮ್ಯಾಥ್ಯೂ ಇವರನ್ನು ದೇವರ ಈ ಆಲಯಕ್ಕೆ ತಂದಿರುವಾಗ ಈ ದೇವಾಲಯದ ಮುಖ್ಯ ಗುರುಗಳು ಆದ ಸ್ವಾಮಿ ಮಾರ್ಟಿನ್ ಕುಮಾರ್ ಅವರು ಮಾತೆ ಮರಿಯಮ್ಮನವರ ವಿಶೇಷ ಆಶೀರ್ವಾದದೊಂದಿಗೆ ಈತನ ಪಾರ್ಥಿವ ಶರೀರವನ್ನು ಆಶೀರ್ವದಿಸುವಾಗ ಈತನ ಇಹಲೋಕದ ಎಲ್ಲ ತಪ್ಪುಗಳು ಮನ್ನಣೆಯಾಗಿ ಸ್ವರ್ಗ ಬೇಕಾದಂಥ ಅಗತ್ಯವುಳ್ಳ ಪ್ರಾರ್ಥನೆಯನ್ನು ದೇವರಿಗೆ ಸಮರ್ಪಿಸಿದ್ದಾರೆ. ಆ ದೂತ ಸಂತರೊಡನೆ ಈತನು ಸಂಭ್ರಮಿಸಲೆಂದು ನಾವು ಸೇರಿರುವ ನಾವೆಲ್ಲರೂ ಒಟ್ಟಾಗಿ ಆ ಪ್ರಭುವಿನ ಪ್ರಾರ್ಥನೆಯ ಮೂಲಕ ಜಪಿಸೋಣ.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. NamoMariya ಅವರ ಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮನಿಗೂ ಮಹಿಮೆಯಾಗಲಿ.
ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೆನ್.
ಗುರುಗಳಿಂದ ನಮ್ಮ ಪಾರ್ಥಿವ ಶರೀರಕ್ಕೂ ನಮ್ಮೆಲ್ಲರಿಗೂ ಆಶೀರ್ವಾದ.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಮ್ಮ ಮ್ಯಾಥ್ಯೂಗೆ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಲಿ.
ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ.
ಓ
ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ. ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ. ಓ ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿಯ ದಯಪಾಲಿಸಿರಿ. ಸ್ತುತಿಗೀತೆಗೆ ಅತಿಯೋಗ್ಯ ಪ್ರಭುವೇ, ಪ್ರತಿ ಹರಕೆಯು ಸಲ್ಲದು ನಿಮಗೆ. ಸ್ತುತಿಗೀತೆಗೆ ಅತಿಯೋಗ್ಯ ಪ್ರಭುವೇ, ಪ್ರತಿ ಹರಕೆಯು ಸಲ್ಲದು ನಿಮಗೆ. ಬರಲಿರುವರು ನರರೆಲ್ಲರ ಬಳಿಗೆ, ನಮ್ಮ ಪ್ರಾರ್ಥನೆ ಆಲಿಸಿ ಬಿಡದೆ. ಓ ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ನಿತ್ಯ ಜ್ಯೋತಿ ಇವರ ಮೇಲೆ ಪ್ರಕಾಶಿಸಲಿ. ನಿತ್ಯ ಜ್ಯೋತಿ ಇವರ ಮೇಲೆ ಪ್ರಕಾಶಿಸಲಿ. ಓ ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿಯ ದಯಪಾಲಿಸಿರಿ.
ನಮ್ಮ ಪರಮಪಿತನೇ, ತಾಯಿ, ತಂದೆ, ಬಂಧು ಬಳಗ, ಉಪಕಾರಿಗಳನ್ನು ಪ್ರೀತಿಸಿ ಗೌರವಿಸಬೇಕೆಂದಿಸಿದ್ದೀರಿ. ಆದ ಕಾರಣ ನಮಗೆ ಜನ್ಮವಿತ್ತು ಸಾಕಿದ ನಮ್ಮ ತಂದೆ ತಾಯಿ, ನಮ್ಮ ಸಹೋದರ ಸಹೋದರಿಯರು ಹಾಗೂ ನಮ್ಮ ಸಹೋದರ ಮ್ಯಾಥ್ಯೂವರ ಆತ್ಮವನ್ನು ಮೋಕ್ಷ ರಮ್ಯಕ್ಕೆ ಸೇರಿಸಿಕೊಳ್ಳಿರಿ. ಇವರು ಮಾಡಿದಂತಹ ಎಲ್ಲ ತಪ್ಪುಗಳನ್ನು ಮನ್ನಿಸಿ, ಇವರಿಗೆ ಬೇಕಾದ ಎಲ್ಲ ಕೃಪಾ ಆಶೀರ್ವಾದವನ್ನು ಮಾತೆ ಮರಿಯಮ್ಮನವರ ಮುಖಾಂತರ ದಯಪಾಲಿಸಿಕೊಡಿರಿ. ಆಮೆನ್.
ಈ ಪಾರ್ಥಿವ ಶರೀರವನ್ನು ಆಶೀರ್ವದಿಸಲು ಅನುವು ಮಾಡಿಕೊಟ್ಟಂಥ ಈ ಧರ್ಮ ಕೇಂದ್ರದ ಪ್ರಧಾನ ಯಾಜಕರಾದ ಸ್ವಾಮಿ ಮಾರ್ಟಿನ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಅಯ್ಯೋ ತಂದೆ ಪೊರೆಯೋ ಬೇಡ್ವೆ, ಕರುಣೆ ತೋರೋ ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರೋ ನೀ. ಇಹದ ಯಾತ್ರೆಯನ್ನು ಮುಗಿಸಿ ಜೀವ ತೊರೆದಿಹೆ. ಇಹದ ಯಾತ್ರೆಯನ್ನು ಮುಗಿಸಿ ಜೀವ ತೊರೆದಿಹೆ. ಸ್ವಾಮಿ, ನಿಮ್ಮ ಪಾದಕ್ಕೆ ಶಕ್ತಿಯ ಕರುಣಿಸೈ. ಪೊರೆಯೋ ತಂದೆ, ಪೊರೆಯೋ, ಕರುಣೆ ತೋರೋ ನೀ. ತೀರ್ಪು ಕಾಯುವ ವದನ ತೋರೋ. ಹೊರತು ಆತ್ಮರಿಲ್ಲ ನಿಮ್ಮ
ಸೇರಲು.
ಪೊರೆಯೋ ತಂದೆ, ಪೊರೆಯೋ ಬೇಡ್ವೆ, ಕರುಣೆ ತೋರೋ ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರೋ ನೀ.
இருங்க, இருங்க அண்ணா, இருங்க.